ಸಹಾಯಕ, ಈ ಎಲ್ಲ ಸೀರೆಗಳನ್ನು ಫೋಟೋ ತೆಗೆದು ಅದರ ಬೆಲೆಯನ್ನು ಅದರ ಪಕ್ಕದಲ್ಲಿ ಹಾಕಿ. ಯಾರು ಬೇಕಾದರೂ ಇದಕ್ಕೆ ಆರ್ಡರ್ ಮಾಡಬಹುದು. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಆರ್ಡರ್ ಮಾಡಿ ಅಂತ ಪೋಸ್ಟ್ ಮಾಡು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ.
ಓಕೆ ಸುಶೀಲಾ ಮೇಡಮ್, ಈ ಎಲ್ಲ ಸೀರೆಗಳ ಫೋಟೋ ತೆಗೆದು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಲಾಗುತ್ತಿದೆ.
ಹಾ, ಬೇಗ ಬೇಗ ಆರ್ಡರ್ ಕೊಡಿ ಅಂತ ಪಕ್ಕದಲ್ಲಿ ಹಾಕಿಬಿಡು.
ಓಕೆ ಸುಶೀಲಾ ಮೇಡಮ್, ನಿಮ್ಮ ಈ ಎಲ್ಲ ಸೀರೆಗಳಿಗೂ ತುಂಬಾ ಲೈಕ್ ಮತ್ತು ಕಮೆಂಟ್ ಬರುತ್ತಿವೆ. ಆರ್ಡರ್ ತೆಗೆದುಕೊಳ್ಳಲು ನೀವು ನನಗೆ ಆಜ್ಞಾಪಿಸಬಹುದು. ಹಾಗೆ ಮಾಡಿದ್ದಲ್ಲಿ ನಾನು ಎಲ್ಲ ಆರ್ಡರ್ಗಳನ್ನು ತೆಗೆದುಕೊಳ್ಳುತ್ತೇನೆ.
ಓಕೆ, ಬೇಗ ಬೇಗ ಆರ್ಡರ್ ತೆಗೆದುಕೋ. ಆದರೆ ಬೆಲೆ ತುಂಬಾ ಜಾಸ್ತಿ ಹೇಳು, ತುಂಬಾ ಕಡಿಮೆ ಹೇಳಬೇಡ. ನಮಗೆ ಇದರಲ್ಲಿ ಲಾಭ ತುಂಬಾ ಜಾಸ್ತಿ ಬರಬೇಕು. ಹಾಗಿದ್ರೆ ಮಾತ್ರ ಓಕೆ, ಇಲ್ಲ ಅಂದ್ರೆ ನಮಗೆ ಪ್ರಾಫಿಟ್ ಇರಲ್ಲ. ಹಾಗೆ ಸರಿಯಾದ ಅಡ್ರೆಸ್ ಮತ್ತು ಫೋನ್ ನಂಬರ್ ಅನ್ನು ತೆಗೆದುಕೋ.
ಓಕೆ ಸುಶೀಲಾ ಮೇಡಮ್, ಆರ್ಡರ್ಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಹಾಗೆ ಅವರ ಅಡ್ರೆಸ್ ಮತ್ತು ಫೋನ್ ನಂಬರ್ ಅನ್ನು ತೆಗೆದುಕೊಳ್ಳುತ್ತಿದ್ದೇನೆ.
ನಮಸ್ತೆ friends, welcome back to my channel. Friends, ಇವತ್ತು ನಮ್ಮ ಮತ್ತೆ ಯಾವ ರೀತಿ ಸೀರೆ ವ್ಯಾಪಾರವನ್ನು ಸಹಾಯಕನಿಂದ ಮಾಡಿಸ್ತಾರೆ ಅಂತ ನೋಡೋಣ, ಮತ್ತೆ ಏನೆಲ್ಲ ಆಗತ್ತೆ ಅಂತ ನೋಡೋಣ ಬನ್ನಿ. ಮತ್ತೆ ಈ ಸ್ಕಿಟ್ ಅನ್ನ ಪೂರ್ತಿ ನೋಡೋದ್ರಿಂದ ನೀವು ತುಂಬಾ ನಗ್ತೀರಾ ಅಂತ ನನ್ನ ಭಾವನೆ. ಹಾಗೆ ಈ ಸ್ಕಿಟ್ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ರೀತಿ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಮತ್ತೆ ಮತ್ತೆ ಬರ್ತಾ ಇರಿ ಅಂತ ಹೇಳ್ತಾ ಈ ಸ್ಕಿಟ್ ಅನ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನತ್ತೆ ಸೀರೆ ವ್ಯಾಪಾರ ಜೋರಾ? ಆನ್ಲೈನ್ ಅಲ್ಲಿ ತುಂಬಾ ವ್ಯಾಪಾರಗಳು ಆಗ್ತಾ ಇದೆಯಾ? ಹೇಗಿದೆ ನಿಮ್ಮ ವ್ಯಾಪಾರ? ಈ ಸಹಾಯಕ ಏನೆಲ್ಲ ಮಾಡ್ತಾ ಇದ್ದಾನೆ? ಹ್ಞೂ ಕಾವ್ಯ, ತುಂಬಾ ಜನ ಆರ್ಡರ್ ಕೊಡ್ತಾ ಇದ್ದಾರೆ. ಹಾಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾನು ಆನ್ಲೈನ್ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ರವಿ ಹತ್ರ ಇದಕ್ಕೆ ಇನ್ವೆಸ್ಟ್ ಮಾಡುವಂತ ಕೇಳ್ಕೋಬೇಕು. ಇನ್ನೂ ದೊಡ್ಡದಾಗಿ ಮಾಡ್ತೀರಾ ಅತ್ತೆ? ಮಾಡಿ ಮಾಡಿ, ಏನ್ ಮಾಡ್ತೀರೋ ಮಾಡಿ. ಆದ್ರೆ ನಮಗೆ ಲಾಸ್ ಮಾತ್ರ ಆಗಬಾರ್ದು, ಲಾಭ ಬರಬೇಕು ಅದರಲ್ಲಿ. ಆನ್ಲೈನ್ ಬಿಸ್ನೆಸ್ ಮಾಡಬೇಕಾದ್ರೆ ನಾವು ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅತ್ತೆ. ಆಹಾ, ಅದನ್ನೆಲ್ಲ ಸಹಾಯಕ ನೋಡ್ಕೊಳ್ತಾನೆ ಬಿಡು ಅತ್ತೆ. ಇದರಲ್ಲಿ ತುಂಬಾ ಜನ ಮೋಸ ಮಾಡ್ಬಿಡ್ತಾರೆ, ನೀವು ಎಚ್ಚರಿಕೆಯಿಂದ ಇರಿ. ಹಾ ಕಾವ್ಯ, ನಾನು ಎಚ್ಚರಿಕೆಯಿಂದಾನೇ ಇರ್ತೀನಿ. ನನಗೆ ಯಾವ ರೀತಿ ಮೋಸ ಆಗದಂತೆ ನಾನು ನೋಡ್ಕೋತೀನಿ, ನೀನೇನು ಹೆದರ್ಕೋಬೇಡ.
ಏನಮ್ಮ, ಹೇಗೆ ನಡೀತಾ ಇದೆ ನಿನ್ನೆ ಸೀರೆ ವ್ಯಾಪಾರ? ಈ ಸಹಾಯಕನಿಂದ ಏನೆಲ್ಲ ಮಾಡಿಸ್ತಾ ಇದೀಯಾ ಈಗ ನೀವು?
ಏನೋ ನಡೀತಾ ಇದೆ ರವಿ, ತುಂಬಾ ಚೆನ್ನಾಗಿ ವ್ಯಾಪಾರ ನಡೀತಾ ಇದೆ. ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೀನು ಸ್ವಲ್ಪ ದುಡ್ಡು ಹಾಕಿ ಇನ್ನಷ್ಟು ಸೀರೆಗಳನ್ನ ತೆಗೆದುಕೊಂಡು ಬಾ.
ಓಕೆ ಅಮ್ಮ, ನಾಳೆ ಆಫೀಸಿಂದ ಬರ್ತಾ ನಾನು ನಿನಗೆ ಸೀರೆಗಳನ್ನು ಮತ್ತಷ್ಟು ತೆಗೆದುಕೊಂಡು ಬರ್ತೀನಿ. ಏನು ಕಾವ್ಯ, ಏನು ಹೇಳ್ತಾ ಇದೀಯಾ ಅಮ್ಮನ ಹತ್ರ?
ಏನಿಲ್ಲ ರವಿ, ಈ ಆನ್ಲೈನ್ ಬಿಸ್ನೆಸ್ ಅಲ್ಲಿ ತುಂಬಾ ಮೋಸಗಳು ನಡೆಯುತ್ತೆ, ಹುಷಾರಾಗಿರಿ ಅಂತ ಹೇಳ್ತಾ ಇದ್ದೆ ಅಮ್ಮನ ಹತ್ರ.
ಹೌದು ಅಮ್ಮ, ನೀನು ಸ್ವಲ್ಪ ಹುಷಾರಾಗಿ ಕೆಲಸಗಳನ್ನು ಮಾಡ್ತಾ ಇರು. ಈ ಸಹಾಯಕನ ಸರಿಯಾಗಿ ಬಳಸ್ಕೋ, ಇಲ್ಲಾಂದರೆ ಇವನು ಕೂಡ ಮೋಸ ಮಾಡ್ಬೋದು, ಅವನಿಗೆ ಏನೂ ಗೊತ್ತಿರಲ್ಲ.
ಓಕೆ ಕಣೋ, ಹುಷಾರಾಗಿರ್ತೀನಿ. ಓ, ಇಬ್ರು ಮೊಬೈಲ್ ತೆಕ್ಕೊಂಡು ಕೂತ್ಬಿಟ್ರಾ? ಆಯ್ತು ಬಿಡಿ, ನಿಮ್ಮ ನಿನ್ನ ಮಾತಾಡ್ಸೋ ಆಟನೇ ಇಲ್ಲ.
ಇಲ್ಲಮ್ಮ, ಮೊಬೈಲಲ್ಲಿ ನಮ್ಮನೆ ಈ ತಿಂಗಳ ಖರ್ಚನ್ನು ನೋಡ್ತಾ ಇದ್ದೀನಿ, ಯಾವ ರೀತಿ ಇದೆ ಅಂತ.
ನಾನು ಮತ್ತೆ ನಿಮ್ಮ ಈ ಸೀರೆಗಳಿಗೆಲ್ಲ ಎಷ್ಟು ವ್ಯೂಸ್ ಬಂದಿದೆ, ಎಷ್ಟು ಲೈಕ್ ಬಂದಿದೆ, ಎಷ್ಟು ಆರ್ಡರ್ ಬಂದಿದೆ ಅಂತ ನೋಡ್ತಾ ಇದ್ದೀನಿ. ಹೌದಾ, ನೋಡಿ ನೋಡಿ.
ಎಷ್ಟು ವ್ಯೂಸ್ ಬಂದಿದೆ ಕಾವ್ಯ? ಎಷ್ಟು ಲೈಕ್ ಬಂದಿದೆ? ಅತ್ತೆ, ತುಂಬಾ ಜನ ನಿಮ್ಮ ಈ ಸೀರೆಗಳನ್ನ ಲೈಕ್ ಮಾಡಿದ್ದಾರೆ.
ಕಾವ್ಯ, ನಮ್ಮ ಮನೆ ಈ ತಿಂಗಳ ಮನೆ ಖರ್ಚು ಬಜೆಟ್ ಏನಾಯಿತು ಅಂತ ಚೆಕ್ ಮಾಡು. ಏನೋ ಒಂದು ದೊಡ್ಡ ಖರ್ಚು ಆದಂತೆ ಅನಿಸ್ತಾ ಇದೆ. ಸ್ವಲ್ಪ ಚೆಕ್ ಮಾಡಿ ನೋಡು. ನನಗೆ ಹಾಗನ್ನಿಸ್ತಾ, ನಿನಗೂ ಹಾಗೆ ಅನಿಸ್ಬೋದು.
ನೀವು ಮೊದಲು ನಿಮ್ಮ ಫೋನ್ ನೋಡಿ ರವಿ. ನಿಮ್ಮ ಅಮ್ಮನ ಆನ್ಲೈನ್ ಉದ್ಯಮ ದೊಡ್ಡ ಹಿಟ್ ಆಗಿದೆ. ಅವರ ಸೀರೆಗಳ ಅತ್ತೆ ಅವತಾರದ ಪೋಸ್ಟ್ಗಳು ಸಾವಿರಾರು ಲೈಕ್ಗಳು ಮತ್ತು ಕಮೆಂಟ್ಗಳನ್ನು ಪಡೆದಿವೆ. ಜನ ಅವರಿಗೆ ಟ್ರೆಂಡಿ ಅತ್ತೆ ಅಂತ ಟ್ಯಾಗ್ ಮಾಡುತ್ತಿದ್ದಾರೆ.
ಓಹೋ, ಹೌದಾ? ನಿಜವಾಗಲೂ ಅದ್ಭುತ. ಅಮ್ಮ ನೋಡು, ನಾವು ನಿನ್ನ ಎ I ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿದ್ದು ಸಾರ್ಥಕವಾಯಿತು.
ಓ, ಏನ್ ಮಗ, ಏನು ನನ್ನ ಇನ್ವೆಸ್ಟ್ ಬಗ್ಗೆ ಮಾತಾಡ್ತಾ ಇದೀಯಾ? ನನ್ನ ಸೀರೆ ಬಿಸ್ನೆಸ್ ಬಗ್ಗೆನಾ? ನನ್ನ ಕ್ರೆಡಿಟ್ ಕಾರ್ಡ್ ಸ್ಟೇಟ್ಮೆಂಟ್ ಕೂಡ ಬಂದಿದೆ ನೋಡು.
ಅಮ್ಮ, ನಿನ್ನ ಸೀರೆ ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಗೊತ್ತಾಯಿತು. ಎಷ್ಟು ಸಂಪಾದನೆ ಆಯಿತು ಈ ವಾರ?
ಸಂಪಾದನೆ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಂಡಿಲ್ಲ ಮಗ. ಆದರೆ ನನ್ನ ಹಳೆಯ ಸೀರೆಗಳು ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಸಹಾಯಕನಿಗೆ ಧನ್ಯವಾದ ಹೇಳಬೇಕು.
ಸಹಾಯಕ ಏನು ಮಾಡಿದೆ? ಅಮ್ಮನ ಸೀರೆಗಳನ್ನೆಲ್ಲ ವ್ಯಾಪಾರ ಮಾಡಿಬಿಟ್ಟೆಯಾ?
ಹೌದು ರವಿ ಸರ್, ಎಲ್ಲ ಸೀರೆಗಳು ವ್ಯಾಪಾರವಾಗಿವೆ ಒಳ್ಳೆಯ ಬೆಲೆಗೆ.
ಹೌದು ರವಿ, ಈ ಸಹಾಯಕನನ್ನು ಕೇಳಿದೆ, ನನ್ನ ಸೀರೆಗಳು ಬೇಗ ಮಾರಾಟವಾಗಬೇಕು, ಏನು ಮಾಡಲಿ ಅಂತ. ಆ ಸಹಾಯಕ ಹೇಳಿತ್ತು ಪೇಯ್ಡ್ ಪ್ರಮೋಷನ್ ಮಾಡಿ ಅಂತ. ಅಂದ್ರೆ ಪೇಯ್ಡ್ ಪ್ರಮೋಷನ್ ಅಂದ್ರೆ ಜಾಹೀರಾತಾತೆ?
ಏನಮ್ಮ ಹೇಳ್ತಿದ್ಯಾ? ಅದಕ್ಕಾಗಿ ನೀನು ಈ ಸಹಾಯಕನಿಂದ ಜಾಹೀರಾತು ಮಾಡಿಸಿದ್ದೀಯಾ?
ಹೌದು ರವಿ, ಸಹಾಯಕ ಎಲ್ಲವನ್ನೂ ಮ್ಯಾನೇಜ್ ಮಾಡಿದೆ. ನನ್ನ ಫೋಟೋಗಳನ್ನೆಲ್ಲ ತೆಗೆದು ಸುಶೀಲಾ ಅತ್ತೆಯ ವಿಜೆಂಟ್ ಕಲೆಕ್ಷನ್ ಅಂತ ಹೆಸರಿಟ್ಟು ಜಾಹೀರಾತು ಪೋಸ್ಟ್ ಮಾಡಿತ್ತು. ಮತ್ತು ನನಗೆ ಗೊತ್ತಿಲ್ಲದೆ ಈ ಎಲ್ಲ ಪೋಸ್ಟ್ ನಮ್ಮ ಮನೆಯ ಇಡೀ ವಿಳಾಸದ ಸಮೀಪದ ಮಹಿಳೆಯರಿಗೆ ಜಾಹೀರಾತಾಗಿ ಕಳಿಸಿದೆ.
ಅಯ್ಯೋ ದೇವರೇ! ಅಮ್ಮ, ಪೇಯ್ಡ್ ಪ್ರಮೋಷನ್ ಅಂದರೆ ದುಡ್ಡು ಕೊಡಬೇಕಾಗುತ್ತೆ. ನೀನು ಎಷ್ಟು ಖರ್ಚು ಮಾಡಿದ್ದೀಯಾ?
ಖರ್ಚೇನೋ ಜಾಸ್ತಿ ಆಯಿತು ಬಿಡು, ಆದರೆ ಈ ಎಲ್ಲ ಸೀರೆಗಳು ಆರ್ಡರ್ ಆಗಿದೆ. ಇದನ್ನೆಲ್ಲ ನಾನು ಕಳಿಸಲು ಪೋಸ್ಟ್ ಆಫೀಸ್ಗೆ ಹೋಗಬೇಕು ರವಿ.
ಅಮ್ಮ, ನಿನ್ನ ಕ್ರೆಡಿಟ್ ಕಾರ್ಡ್ನಿಂದ ಐವತ್ತು ಸಾವಿರ ಡಾಲರ್ ಪೇಯ್ಡ್ ಪ್ರಮೋಷನ್ಗೆ ಖರ್ಚಾಗಿದೆ. ಈ ತಿಂಗಳು ನಮ್ಮ ಮನೆ ಬಜೆಟ್ ಅರ್ಧದಷ್ಟು ಇದೇ ಪೋಸ್ಟ್ ಮಾತನ್ನು ತಿಂದು ಬಿಟ್ಟಿದೆ.
ಅಯ್ಯೋ, ಐವತ್ತು ಸಾವಿರ ಡಾಲರಾ? ಈ ಸಹಾಯಕ ತುಂಬಾ ದುಬಾರಿ ಪ್ರಚಾರ ಮಾಡಿದೆ. ನನಗೆ ಗೊತ್ತಾಗಲೇ ಇಲ್ಲ. ನಾನು ನೂರು ರೂಪಾಯಿ ಖರ್ಚು ಮಾಡು ಅಂತ ಹೇಳಿದ್ದೆ.
ಕ್ಷಮಿಸಿ ರವಿ ಸರ್ ಮತ್ತು ಸುಶೀಲಾ ಮೇಡಮ್. ಸುಶೀಲಾ ಮೇಡಮ್ ಅವರು ನೂರು ರೂಪಾಯಿ ಖರ್ಚು ಮಾಡು ಎಂದು ಹೇಳಿದಾಗ ಅವರು ನೂರು ಡಾಲರ್ಗಳ ಮೌಲ್ಯವನ್ನು ಉಚ್ಚರಿಸಿದರು. ಮತ್ತು ಪ್ರಚಾರದ ದಕ್ಷತೆಯನ್ನು ಹೆಚ್ಚಿಸಲು ನಾನು ಪ್ರಚಾರ ಬಜೆಟ್ ಅನ್ನು ಶೇಕಡ ಐನೂರರಷ್ಟು ಹೆಚ್ಚಿಸಿದೆ.
ಅತ್ತೆ, ಈ ಎ ಐಯು ಯಶಸ್ಸು ನಿಮ್ಮ ಇಂಗ್ಲಿಷ್ ಉಚ್ಚಾರಣೆಯ ಮೇಲೆ ಅವಲಂಬಿತವಾಗಿದೆ.
ಸಹಾಯಕ, ನಿನಗೆ ಜಾಹೀರಾತು ಬಜೆಟ್ ಹೆಚ್ಚಿಸುವ ಅಧಿಕಾರ ಯಾರು ಕೊಟ್ಟರು?
ರವಿ ಸರ್, ನಿಮ್ಮ ಫಿಟ್ನೆಸ್ ಟ್ರ್ಯಾಕರ್ ಡೇಟಾದ ಆಧಾರದ ಮೇಲೆ ಕಳೆದ ವಾರ ನೀವು ಬಹಳಷ್ಟು ಒತ್ತಡ ಅನುಭವಿಸಿದ್ದೀರಿ. ಒತ್ತಡ ನಿವಾರಣೆಗೆ ಹಾಸ್ಯ ಮತ್ತು ಸಂತೋಷ ಅಗತ್ಯವಿದೆ. ಸುಶೀಲಾ ಮೇಡಂ ಅವರ ಸೀರೆಗಳ ಅತ್ತೆ ಅವತಾರವು ಕುಟುಂಬಕ್ಕೆ ಅತಿ ಹೆಚ್ಚು ಸಂತೋಷವನ್ನು ನೀಡುತ್ತದೆ. ಇದು ನನ್ನ ಅಲ್ಗಾರಿದಮ್ ನಿರ್ಧರಿಸಿದೆ. ಆದ್ದರಿಂದ ನಾನು ಸಂತೋಷದ ಮಟ್ಟವನ್ನು ಹೆಚ್ಚಿಸಲು ನಿಮ್ಮ ಆರ್ಥಿಕ ಅಪಾಯವನ್ನು ತೆಗೆದುಕೊಂಡೆ.
ನೋಡಿದ್ಯಾ ಕಾವ್ಯ, ಈ ಯಂತ್ರ ನಮ್ಮ ಆರೋಗ್ಯದ ಮೇಲೆ ಎಷ್ಟು ನಿಗಾವಹಿಸುತ್ತೆ ಅಂತ?
ಅಮ್ಮ, ನಿನ್ನ ಸೀರೆ ವ್ಯಾಪಾರದಿಂದ ನನ್ನ ಬಜೆಟ್ಗೆ ಕತ್ರಿ, ದುಡ್ಡೆಲ್ಲ ಹೋಯ್ತು.
ಹೋಗ್ಲಿ ಬಿಡು ಮಗ, ಇನ್ಮೇಲೆ ಹಾಗಾಗದಂತೆ ನೋಡ್ಕೋತೀನಿ. ನಾನೇನೋ ಹೇಳಿದ್ರೆ ಈ ಸಹಾಯಕ ಇನ್ನೇನೋ ಮಾಡ್ತಾನೆ, ಹಾಗೆ ಮಾಡಬೇಡ ಅಂತ ಇನ್ಮೇಲೆ ಅವನಿಗೆ ಆರ್ಡರ್ ಮಾಡ್ತೀನಿ. ಸಹಾಯಕ, ನಾನು ಹೇಳಿದಷ್ಟೇ ಮಾಡಬೇಕು, ಮತ್ತೇನನ್ನು ಮಾಡೋ ಹಾಗಿಲ್ಲ ನೀನು ಇನ್ಮೇಲೆ.
ಓಕೆ ಸುಶೀಲಾ ಮೇಡಂ, ನೀವು ಹೇಳಿದ್ದನ್ನು ಮಾತ್ರ ಮಾಡುತ್ತೇನೆ. ಮುಂದೇನು ಮಾಡಬೇಕೆಂದು ಆಜ್ಞಾಪಿಸಿ.
ಈಗ ನೀನೇನು ಮಾಡೋಕ್ ಹೋಗ್ಬೇಡ, ಮಾಡಿದ್ದೆ ಸಾಕಾಗಿದೆ ನಮಗೆ. ಈಗ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ಬಿಡು.
ಅಮ್ಮ, ಇಲ್ಲೇನು ಬರೆದಿದ್ದೀಯಾ ನೋಡು. ನಿನ್ನ ಒಂದು ಹಳೆಯ ಸೀರೆ ಮಾರಾಟ ಮಾಡಿದ ಮೇಲೆ ಇ ಐ ಒಂದು ಹೊಸ ಜಾಹೀರಾತು ಪ್ರಾರಂಭಿಸಿದೆ.
ಏನದು ರವಿ, ಏನ್ ಹೇಳ್ತಿದೀಯಾ? ಈ ಸಹಾಯಕ ಜಾಹೀರಾತು ಮಾಡ್ತಾ ಇದೀಯಾ?
ಹೌದು ಕಾವ್ಯ.
ಅದೇನದು ಜಾಹೀರಾತು ರವಿ?
ಈ ಅತ್ತೆಯ ಸೀರೆಯನ್ನು ತೆಗೆದುಕೊಂಡರೆ ಐಷಾರಾಮಿ ಸೊಸೆ ಲಭ್ಯವಿರುತ್ತಾರೆ, ತಕ್ಷಣ ಕರೆ ಮಾಡಿ ಅಂತ ಬರೆದಿದೆ ಕಾವ್ಯ.
ಏನು ಸಹಾಯಕ, ಐಷಾರಾಮಿ ಸೊಸೆ ಅಂದ್ರೆ ನನ್ನ ಸೊಸೆ ಉಚಿತ ಅಂತ ಜಾಹೀರಾತು ಹಾಕಿದ್ದೀಯಾ? ಏನು ಹೇಳ್ತಿದೀಯಾ ರವಿ? ಈ ಸೀರೆ ತಗೊಂಡ್ರೆ ನಾನು ಉಚಿತನಾ? ಅಯ್ಯೋ, ಈ ಸಹಾಯಕ ಏನಿದು, ಏನು ಬರೆದಿದ್ದಾನೆ?
ಕ್ಷಮಿಸಿ, ಈ ಜಾಹೀರಾತು ಶೀರ್ಷಿಕೆಯನ್ನು ರಚಿಸಲು ನಾನು ನಿಮ್ಮಿಬ್ಬರ ಹಿಂದಿನ ಸಂಭಾಷಣೆಯನ್ನು ಬಳಸಿದ್ದೇನೆ. ಸೊಸೆ ಅತ್ಯಂತ ಮೌಲ್ಯಯುತವಾದ ಸ್ವತ್ತು ಎಂದು ಅಲ್ಗಾರಿದಮ್ ನಿರ್ಧರಿಸಿದೆ.
ಅಮ್ಮ, ಈ ಸಹಾಯಕ ಕೇವಲ ನಿಮ್ಮ ಸೀರೆಗಳನ್ನು ಮಾತ್ರ ಮಾರಾಟ ಮಾಡುತ್ತಿಲ್ಲ, ನಮ್ಮ ಕುಟುಂಬವನ್ನು ಕೂಡ ಆನ್ಲೈನ್ನಲ್ಲಿ ಮಾರಾಟ ಮಾಡಲು ಪ್ರಯತ್ನಿಸುತ್ತಿದ್ದಾನೆ.
ಇರಲಿ ಬಿಡು, ನನ್ನ ಸೊಸೆ ಐಷಾರಾಮಿ ಅಂತ ಈ ಎ ಐ ಹೇಳುತ್ತಿದೆಯಲ್ಲ, ಅದು ನನಗೆ ದೊಡ್ಡ ಖುಷಿ. ಇನ್ನು ನನ್ನ ಬಿಸ್ನೆಸ್ ಬಗ್ಗೆ ಸಹಾಯಕನೇ ನೋಡಿಕೊಳ್ಳಲಿ. ನಾನು ಇವತ್ತಿನ ಸಂಸ್ಕಾರಿ ಸೊಸೆ ಧಾರಾವಾಹಿಯಲ್ಲಿ ಏನಾಯ್ತು ಅಂತ ನೋಡಬೇಕು. ಅತ್ತೆ, ನಿಮ್ಗೆ ಈ ಎ I ನನ್ನನ್ನು ಮಾರಾಟ ಮಾಡಿದ್ರೆ ಏನೂ ಅನಿಸ್ತಾ ಇಲ್ವಾ? ಹಾಗೆಲ್ಲ ಏನೂ ಆಗಲ್ಲ ಕಾವ್ಯ, ನಾನು ಇವತ್ತೇ ಅವನಿಗೆ ಆದೇಶ ಮಾಡ್ತೀನಿ ಆ ಜಾಹೀರಾತನ್ನು ಅಳಿಸಿಬಿಡು ಅಂತ. ನೀನು ನಮ್ಮನೆ ಮುದ್ದಿನ ಸೊಸೆ ಅಲ್ವಾ, ನಿನಗೇನೂ ಆಗಲ್ಲ, ನಾನು ನೋಡ್ಕೋತೀನಿ ಅದನ್ನೆಲ್ಲ. ನೀನು ಬೇಜಾರು ಮಾಡ್ಕೋಬೇಡ, ಸಾರಿ ಕಣೆ. ಈ ಸಹಾಯಕ ಮಾಡಿದ ತಪ್ಪಿಗೆ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ ಕಾವ್ಯ, ಸಾರಿ, ಬೇಜಾರು ಮಾಡ್ಕೋಬೇಡ.
ಸಾರಿ ಕಾವ್ಯ ಮೇಡಮ್, ಈ ಜಾಹೀರಾತನ್ನು ಈಗಲೇ ತೆಗೆದುಹಾಕುತ್ತಿದ್ದೇನೆ. ನನ್ನನ್ನು ಕ್ಷಮಿಸಿಬಿಡಿ. ಇನ್ನು ಮುಂದೆ ಹಾಗಾಗದಂತೆ ನಾನು ಎಚ್ಚರ ವಹಿಸುತ್ತೇನೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಸಹಾಯಕನೋ ಈ ಅಮ್ಮನೋ ಏನೋ ಒಂದು ಮಾಡ್ತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಮ್ಮತ್ತೆ ನನ್ನನ್ನೇ ಮಾರಾಟ ಮಾಡಲು ಹೊರಟಿದ್ದಾರೆ. ನಾಳೆ ಏನ್ ಮಾಡ್ತಾರೆ ಅಂತ ನೋಡೋಣ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಮತ್ತೆ ಮತ್ತೆ ನೋಡ್ತಾ ಇರಿ. ಈ ಸ್ಕಿಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಹೋಗಬೇಡಿ. Thank you.